ಈಗ ಆಲ್ ರೈಟ್, ಮುಂದಕ್ಕೆ ಹೋಗೋಣ ಅಂತ ನಾನು ಹೇಳಲ್ಲ ಈಗ. ಇಲ್ಲ ಇಲ್ಲ ಸರ್, ನಾನು ಹಿಂಗೆ ನೆಕ್ಸ್ಟ್ ಬೇರೆದಕ್ಕೆ ಹೋಗೋಣ ಅಂತ ಹೇಳಿದೆ. ಅಜಯ್ ಜೋತ್ ಸಾರ್ ಅನ್ಕೊಂಡ್ಬಿಟ್ರೆ ನಾನು ಅವ್ರನ್ನ ಕರಿತೀನಿ ಅಂತ. ಸರ್, ನಿಮ್ಮ ಪ್ರೆಸೆನ್ಸೇ ಈ ಕಾರ್ಯಕ್ರಮಕ್ಕೆ ದೊಡ್ಡ ಬ್ಲೆಸ್ಸಿಂಗ್ಸು. ಈಗ ನಾವು ವೇದಿಕೆ ಮೇಲೆ ಶ್ರೀಕಾಂತ್ ಸರ್ ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ, ರಂಗನಾಥ್ ಸರ್ ಅವ್ರು ಮಾತಾಡ್ಲೇಬೇಕು ಅಂತ. ನಾನೇ ಅಲ್ಲಿ ಬರ್ತೀನಿ ಸರ್, ಮೈಕ್ ತಗೊಂಡು. ಬರೀ ಆಲ್ the best, ಒಳ್ಳೇದಾಗ್ಲಿ, ಶುಭವಾಗ್ಲಿ, ಗುಡ್ ಲಕ್. ರಂಗನಾಥ್ ಸರ್ಗೆ ಚಪ್ಪಾಳೆ please.
ಈ ಏ, ಒಂದು ನಿಮಿಷ ಇರಿ, ಒಂದು ನಿಮಿಷ. ಈ ಈ ಈ ರಾಜಕೀಯದಲ್ಲಿ ಇರೋರ್ನೆಲ್ಲ ಅರ್ಥ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಅದಕ್ಕೆ ರಾತ್ರಿ ಹೊತ್ತು ನನ್ನ ಕೈಲಿ ಬಹಳ ಬೇಗ ಸಿಗಾಕೋತಾರೆ. ಆದ್ರೆ ಈ ಪಾರ್ಟಿ ಮಾತ್ರ ಅರ್ಥ ಮಾಡ್ಕೊಳಕ್ಕೆ ಇಪ್ಪತ್ತು ಸರಿ ಅದನ್ನ ನೋಡಿದ್ರು ಅರ್ಥವಾಗಲ್ಲ ಅದು. ಹಂಗಾಗಿ ನಾನು ಒಂಬತ್ತು ಗಂಟೆ ಸ್ಟೈಲಲ್ಲಿ ಏನಾದ್ರು ಹೇಳೋಣ ಅಂದ್ರೆ ಇನ್ನೂ ಸಿಗಾಕೊಂಡಿಲ್ಲ. ಉಪೇಂದ್ರ ಈ ಫಿಲಮ್ ಬಹಳ ಕಷ್ಟಪಟ್ಟಿದ್ದಾರೆ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. Because Manohar ಅವರು ಇದನ್ನು ಪ್ರೊಡ್ಯೂಸ್ ಮಾಡುವಾಗ ಆ ಟೈಮಲ್ಲಿ ನನಗೆಲ್ಲ ಒಂದೊಂದಾಗಿ ಒಂದೊಂದಾಗಿ ಯಾವ್ಯಾವಾಗಲೂ ಹೇಳೋರು ಕಷ್ಟ ಸುಖ ಎಲ್ಲ. ಹಾಗಾಗಿ ಆ, ದೀರ್ಘಕಾಲದ ನಂತರ ಅವರ ನಿರ್ದೇಶನದಲ್ಲಿ ಬಂದಿದೆ ಈ ಫಿಲಮ್ಮು. ಈ A I E U I E ಅಂತ ಈ ಮೇಡಮು ಅಂತೇನೆ ಸುಮ್ಮನಿರಲ್ಲ, ಹೇಳ್ತಾನೇ ಇದ್ದಾರೆ. ಆ ಎ ಐ ಏನೇನು ಮಾಡುತ್ತೋ ಮುಂದೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಏನೇನು ಮಾಡುತ್ತೋ ಅನ್ನೋದು ನಮ್ಗೆ ಇನ್ನೂ ಅರ್ಥವಾಗ್ತಿಲ್ಲ. ಅದೇ ಥರ ಈ ಯು I U ಏನು ಮಾಡುತ್ತೋ ಅನ್ನೋದು ಅರ್ಥವಾಗ್ತಿಲ್ಲ ನಮಗೆ, ಕಷ್ಟ. ಬಟ್ ಅದ್ಭುತವಾಗಿ ಮೂಡಿ ಬಂದಿದೆ ಸಿನಿಮಾ ಅನ್ನೋದನ್ನ ನವೀನ್ ಹೇಳಿದ್ದಾರೆ. ಎಲ್ಲರಿಗೂ ಒಳ್ಳೇದಾಗಲಿ. ನೀವು ಇಲ್ಲಿ ಕೂತ್ಕೊಂಡು ಇಷ್ಟು ಜನ ಹತ್ತತ್ತು ಸರಿ ಚಪ್ಪಾಳೆ ವಿಷಲ್ ಹೊಡೆದ್ರೆ ಪ್ರಯೋಜನ ಇಲ್ಲ. ಆಚೆ ಹೋಗಿ ಹೇಳಿ ಟೀಸರ್ ಫಿಲಮ್ಗೆ ಹೋಗಿದ್ವಿ, ತುಂಬ ರಿಲೀಸ್ಗೆ ಹೋಗಿದ್ವಿ, ತುಂಬ ಚೆನ್ನಾಗಿದೆ ಫಿಲಮು, ಎಲ್ಲ ನೋಡ್ರಪ್ಪ ಅಂತ ಕೇಳಿ, ಆಗ ಅದಕ್ಕೆ ನಿಜವಾದ ಬೆಲೆ ಬರುತ್ತೆ. Thank you ಎಲ್ಲರಿಗೂ ನಮಸ್ಕಾರ. ಶಿವಣ್ಣ ಅವ್ರಿಗೆ ನನ್ನ ನಮಸ್ಕಾರ ಮತ್ತು ಅಲ್ಲು ಅರವಿಂದ್ ಅವ್ರಿಗೆ ನನ್ನ ನಮಸ್ಕಾರ.
Thank you so much sir. Ranganath sir ಅವರು ಸತ್ಯಕ್ಕೆ ಬಹಳ ಹತ್ತಿರವಾಗಿರ್ತಾರೆ, ಅವ್ರು ಸತ್ಯವಾದಂತಹ ಮಾತು ಹೇಳ್ತಾರೆ. ಇವತ್ತು ನೀವೆಲ್ಲರೂ ಬಂದು ಏನು ವಾ ವಾ ಅಂತ ಹೇಳಿ ಚಪ್ಪಾಳೆ ಹೊಡಿತಿದ್ರ, ಇದೇ ಪ್ರೀತಿ ಅಭಿಮಾನ ನೀವೆಲ್ಲರೂ ಥಿಯೇಟರ್ ಅಲ್ಲೂ ತೋರಿಸ್ಬೇಕು ಸಿನಿಮಾ ಬಿಡುಗಡೆ ಆದಾಗ ಅಂತ ಹೇಳಿ. Thank you so much Ranganath sir, thank you.